ಗೈಸ್, ಇವಾಗ ಇಲ್ಲಿ ಬಂದಿದ್ದೆ, ಆಟ ಆಡಿದ್ದು ಆಯಿತು. ಸೊ ಅವರೇ ಕರೆದಿದ್ರ, ಸೊ ಬನ್ನಿ ಆಡೋಣ ಅಂತ. ಸೊ ಇವಾಗ ಆಟ ಆಡಿ ಎಲ್ಲಿ ನೋಡಿದ್ರೆ ಮಳೇಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಹೆವಿ ಜೋರು ಮಳೆ ಇದೆ. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬನ್ನಿ ಇವಾಗ ಆಫೀಸ್ಗೆ ಹೋಗೋಣ. ಓ ಗೈಸ್, ನಾನು ಇವಾಗ ಮತ್ತೆ ಇವತ್ತು ಆಟ ಆಡೋಕೆ ಹೋಗ್ತಿದ್ದೀನಿ. ಬನ್ನಿ ಹೋಗೋಣ. ಮಳೆ ಇದೆ ಆದರೂ ಹೋಗ್ತಾ ಇದ್ದೀನಿ. ಮಳೆ ಜಾಸ್ತಿ ಆದರೆ ಅಲ್ಲಿ ಹೋಗಿ ಮತ್ತೆ ಫ್ಲಾಪು. ನೋಡೋಣ ಏನಾಗುತ್ತೆ ಅಂತ, ಬನ್ನಿ ಹೋಗೋಣ. ಗೈಸ್, ಇವಾಗ ಇಲ್ಲಿ ಬಂದಿದ್ದೆ, ಆಟ ಆಡಿದ್ದು ಆಯಿತು. ಸೊ ಅವರೇ ಕರೆದಿದ್ರ, ಸೊ ಬನ್ನಿ ಆಡೋಣ ಅಂತ. ಸೊ ಇವಾಗ ಆಟ ಆಡಿ ಎಲ್ಲಿ ನೋಡಿದ್ರೆ ಮಳೇಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಹೆವಿ ಜೋರು ಮಳೆ ಇದೆ. Bye bye bro, bye bye.
Drop ಏನಾದ್ರು ಬೇಕಾ?
ಬೇಡ ಬ್ರೋ, ನಡ್ಕೊಂಡು ಹೋಗ್ತೀನಿ. ಓಕೆ ಬ್ರೋ, ಹಾಂ ಓಕೆ ಬ್ರೋ.
ನಿಮ್ ಫೋನ್ ಮಾಡ್ತಾರೆ ಆಡುವಾಗ.
ಡ್ರಾಪ್ ಬೇಕಂತ ಕೇಳಿದ್ರು, ಬೇಡ ಅಂದೆ. ನಾ ನಡ್ಕೊಂಡು ಹೋಗ್ಬಿಡ್ತೇನೆ ಸುಮ್ಮನೆ, ಅವ್ರಿಗೆ ಯಾಕೆ ಸುಮ್ಮನೆ ಕಷ್ಟ. ಸೊ ಬನ್ನಿ, ಮಳೆ ಕಮ್ಮಿ ಆದಮೇಲೆ ಹೋಗಬೇಕು. ಮಳೆ ಯಾವಾಗ ಕಮ್ಮಿ ಆಗುತ್ತೆ ಗೊತ್ತಿಲ್ಲ. ಸ್ವಲ್ಪ ಕಮ್ಮಿ ಆದರೆ ಹೋಗ್ಬಿಡ್ತೇನೆ. ಏನಿದ್ರು ಚಂಡಿ ಆಗಿದ್ದೀನಲ್ವ. ಇಲ್ಲಿ ಇವಾಗ ನಿಂತರೆ ಆಗಲ್ಲ ಅನ್ಕೋತೀನಿ, ಮಳೆ ನಿಲ್ತಾ ಇಲ್ಲ. ಸೊ ಹತ್ರ ಹತ್ರ ಒಂದೊಂದು ಅಂಗಡಿ ಹತ್ರ ನಿಂತ್ಕೊಂಡು ಹೋಗ್ಬೇಕು. ಕೊಡೆ ಇಲ್ಲ, ಕೊಡೆ ಇದ್ರೆ ಕೊಡೆ ತರ್ಬೋದಿತ್ತು. ಹ್ಞೂ ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಹ್ಞೂ ಹ್ಞೂ ಹಾಂ ಬನ್ನಿ ಸರ್ಕಾರಲ್ಲಿ ಒಂದು ಕವರ್ ಇದೆಯಾ? ಕೊಡಲ್ಲ ತಲೆ. ಗೈಸ್, ಹೆಂಗಿದ್ದೀನಿ ನೋಡಿ, ಮಳೆಯಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ. ಸೊ ಫೈನಲಿ ಬಂದು ರೂಮ್ ತಲುಪಿದ್ದೀನಿ. ಫುಲ್ಲು ಚಂಡಿ ಆಗ್ಬಿಟ್ಟಿದ್ದೀನಿ ಗುರು. ಏನು ಮಾಡ, ಇವಾಗ ಊಟನೂ ಮಾಡ್ಕೊಂಡು ಹಂಗೆ ಬಂದ್ಬಿಟ್ಟೆ. ಪುನಃ ಯಾರು ಕೆಳಗೆ ಹೋಗ್ತಾರೆ ಅಂತ. ಅಲ್ಲೊಂದು ಪ್ಲಾಸ್ಟಿಕ್ ಕೊಟ್ಟರು, ಅದು ಹಾಕೊಂಡು ತಲೆಗೆ ಹಾಕೊಂಡು ಹಂಗೆ ಹೊಡ್ಕೊಂಡು ಬಂದ್ಬಿಟ್ಟೆ. ಹೋಗುವಾಗ ಮಳೆ ಇತ್ತು ಲೈಟಾಗಿ, ಮತ್ತು ಅಲ್ಲಿ ಫುಟ್ಬಾಲ್ ಆಡೋ ಟೈಮಲ್ಲಿ ಮಳೆ ಇರಲಿಲ್ಲ, ಅದೊಂದು ಚೆನ್ನಾಗಿತ್ತು. ಮತ್ತು ಆಡಿದ್ದು ಆಡಿ ಒಂದು ಟೆನ್ ಮಿನಿಟ್ಸಲ್ಲಿ ಮಳೆ ಸ್ಟಾರ್ಟ್ ಆಗಿರೋದು. ಮಳೆ ನಿಲ್ತಾನೆ ಇಲ್ಲ. ನಾನು ಒಂದು ಟ್ವೆಂಟಿ ತರ್ಟಿ ಮಿನಿಟ್ಸಲ್ಲಿ ವೆಯ್ಟ್ ಮಾಡಿದೆ. ವೆಯ್ಟ್ ಮಾಡಿ ನೋಡಿದ್ರೆ ಅಲ್ಲಿ ಬರ್ತಾ ಇದು ಮಳೆನೇ ನಿಲ್ತಾ ಇಲ್ಲ. ಇನ್ನೇನು ಮಾಡೋದು, ಸುಮ್ಮನೆ ಅಲ್ಲೇ ನಿಂತರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ನಾನು ನಡ್ಕೊಂಡು ಬರ್ತಾಯಿದ್ದೆ.
ನಾಳೆ ನಾಳೆ ಶೀತ, ನಾಳೆ ಶೀತ.
ಮತ್ತು ಶೀತ ನೋಡೋಣ, ಅದಕ್ಕೆ ಒಂದು ಕವರ್ ಕೇಳ್ಕೊಂಡಿದ್ದು, ಕವರ್ ಹಾಕೊಂಡೆ ಅಷ್ಟು ಸ್ವಲ್ಪ ಅವಾಯ್ಡ್ ಆಗಿರುತ್ತೆ ಬಿಡಿ. ಶೀತ ಆದರೆ ನಾಳೆ ನಿಮ್ಗೆ ಗೊತ್ತಾಗುತ್ತೆ. ಇನ್ನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ಅಂತಲೇ ಇದ್ದೀನಿ, ಇನ್ನೇನಿಲ್ಲ. ಸೊ ಇಷ್ಟೇ. ನೆನ್ನೆ ಹೋಗಿದೆ, ಇವತ್ತು ಆಟ ಆಡೋಕೆ ಹೋಗಿದ್ದೆ, ಅದೇ ಆಗ್ಬಿಡ್ತು ಇನ್ನು. ಓಕೆ, ನಾನು ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.